Financial knowledge, they lead the way, empowering minds every single day. They're the best, finest, the number one, teaching with passion, second to none. When
ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಸ್ವಾಗತ ನಮ್ಮ ಈ ಒಂದು ಟ್ರೇಡಿಂಗ್ ನಾಲೆಡ್ಜಿನ ಯೂಟ್ಯೂಬ್ ಚಾನಲ್ಗೆ. ಸ್ನೇಹಿತರೆ, ಇವತ್ತಿನ ದಿವಸ ನಾವು ಬೈನರಿ ಆಪ್ಷನ್ಸಿನ ಒಂದು ಸೀರೀಸನ್ನ ಏನು ಸ್ಟಾರ್ಟ್ ಮಾಡಿದೀವಿ, ಸೊ ಆ ಒಂದು ಸೀರೀಸಿನ ಇದು ನೆಕ್ಸ್ಟ್ ವಿಡಿಯೋ ಆಗಲಿದೆ. ಸೊ ಸ್ನೇಹಿತರೆ, ಇವತ್ತು ನಾವು ಕೆಲವೊಂದು ಟ್ರೇಡ್ ಅಪಾರ್ಚುನಿಟೀಸ್ಗಳನ್ನು ತಗೊಳ್ಳೋದಕ್ಕೆ ಪ್ರಯತ್ನವನ್ನು ಪಡೋಣ. ಹಾಗೂ ಸ್ನೇಹಿತರೆ, ಏನೇ ಟ್ರೇಡ್ಸ್ಗಳಿದ್ರು ನಿಮ್ಮ ಎದುರುಗಡೆನೆ ತಗೊಂತಾ ಇದ್ದೀವಿ. ಸೊ ಇದ ನೀವು ಇಲ್ಲಿ ನೋಡಬಹುದು ಅಲ್ವಾ. ಸೊ ನಾವಿಲ್ಲಿ ಸೆಟಪ್ಗೋಸ್ಕರ ಕಾಯ್ತಾ ಇದ್ದೀವಿ. ಸೆಟಪ್ ಬಂತು ಅಂತ ಹೇಳಿದ ತಕ್ಷಣ ನಾವಿಲ್ಲಿ ಟ್ರೇಡನ್ನು ತಗೋಬಹುದು. ಸ್ನೇಹಿತರೆ ನೋಡಿ, ಏನಾಗುತ್ತೆ ಅಂತ ಹೇಳಿದ್ರೆ, ಬೈನರಿ ಆಪ್ಷನ್ಸ್ ಅಂತ ಹೇಳಿದ್ರೆ ಇದರಲ್ಲಿ ನಮಗೆ ಟ್ರೇಡ್ ಮಾಡೋದಕ್ಕೆ ಒಂದು ಡೌನ್ ಸೈಡ್ ಬರುತ್ತೆ ಅಂತ ಟ್ರೇಡ್ ಮಾಡ್ತಕ್ಕಂಥದ್ದು, ಇನ್ನೊಂದು ಮೇಲ್ಗಡೆ ಹೋಗುತ್ತೆ ಅಂತ ಟ್ರೇಡ್ ಮಾಡ್ತಕ್ಕಂಥದ್ದು. ಎಸ್, ಯಾವುದೇ ಟ್ರೇಡಿಂಗ್ ಅನ್ನು ತಗೊಂಡ್ರು ಇರೋದು ಎರಡೇ ಆಪ್ಷನ್ಸೇ. ಬಟ್ ಬೈನರಿ ಆಪ್ಷನ್ಸ್ ಅಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ನೀವು ಎಕ್ಸ್ಪೈರಿಯನ್ನ ಇಲ್ಲಿ ಚೂಸ್ ಮಾಡಬಹುದು. ಆಮೇಲೆ ಇಲ್ಲಿ ನಮ್ಮ ನಾರ್ಮಲ್ ಇಂಡಿಯನ್ ಮಾರ್ಕೆಟ್ ತರ ಏನಾಗುತ್ತೆ ಅಂತ ಹೇಳಿದ್ರೆ, ಮಾರ್ಕೆಟ್ ಮೇಲ್ಗಡೆ ಓದೋದಂಗೆ ಓದೋದಂಗೆ ಅಥವಾ ಕೆಳಗಡೆ ಬಿದ್ದ ಬಿದ್ದಂಗೆ ನಮಗೆ ಪಿ ಎಲ್ ಪ್ರಾಫಿಟ್ ಅಥವಾ ಸಿ ಎಲ್ ಪ್ರಾಫಿಟ್ ಇಲ್ಲಿ ನೋಡ್ಲಿಕ್ಕೆ ಸಿಗೋದಿಲ್ಲ. ಇಲ್ಲಿ ಇರೋದೇ ಎರಡು ಆಪ್ಷನ್ಸು. ಒಂದು ಸಿ ಇ ಅಂತ ಹೇಳಿದ್ರೆ ಹೈಯರ್ ಅಂತ ಸೆಲೆಕ್ಟ್ ಮಾಡ್ತೀವಿ ಅಥವಾ ಲೋವರ್ ಅಂತ ಸೆಲೆಕ್ಟ್ ಮಾಡ್ತೀವಿ. ಸೊ ಇಲ್ಲಿ ಆಪ್ಷನ್ ರೈಟಿಂಗ್ ಅಂತಕ್ಕಂಥ ಕಾನ್ಸೆಪ್ಟು ಯಾವುದೂ ಇಲ್ಲ ಸ್ನೇಹಿತರೆ, ಸರಿನಾ? ಸೊ ಇಲ್ಲಿ ನಾವು ನೋಡ್ತಾ ಇರ್ಬೋದು, ನಾವು ಒಂದು ಸೆಲ್ ಪೊಸಿಷನ್ ಅನ್ನು ತಗೊಂಡಿರ್ತಕ್ಕಂಥದ್ದು. ಇನ್ನೂ ಐವತ್ತು ಸೆಕೆಂಡ್ಗಳು ಬಾಕಿ ಇದಾವೆ. ಸೊ ನಾವು ಪೊಸಿಷನ್ ಅನ್ನ ತಗೊಂಡಿದ್ದೀವಿ. ಇದು ನಮ್ಮ ಇವತ್ತಿನ ಮೊದಲನೆಯ ಟ್ರೇಡ್. ಇಲ್ಲಿ ಬ್ಯಾಲೆನ್ಸ್ ನೋಡ್ತಾ ಇರ್ಬೋದು ನೀವು, ಎರಡ್ ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತು ಇರ್ತಕ್ಕಂಥದ್ದು. ಸೊ ಇವಾಗ ನಾವಿಲ್ಲಿ ಒಂದು ಸೆಲ್ ಪೊಸಿಷನ್ ಅನ್ನು ತಗೊಂಡಿದ್ದೀವಿ. ಸೊ ಈ ಒಂದು ಟ್ರೇಡ್ ಏನಾದರೂ ನಮ್ಮ ಫೇವರ್ ಅಲ್ಲಿ ಬಂತು ಅಂತ ಹೇಳಿದ್ರೆ ನಮಗಿಲ್ಲಿ ಎಂಬತ್ತೈದು ಸಿಗ್ತಕ್ಕಂಥದ್ದು, ರೂಪಾಯಿ ಅಲ್ಲ ಡಾಲರ್ಸ್ ಅಲ್ಲಿ. ಯಾಕೆ ಅಂತ ಹೇಳಿದ್ರೆ ಈ ಈ ಬೈನರಿ ಆಪ್ಷನ್ಸ್ ಅಲ್ಲಿ ನನ್ನ ಅಕೌಂಟ್ ಇರ್ತಕ್ಕಂಥದ್ದು ಡಾಲರಿನ ಅಕೌಂಟಲ್ಲಿ, ಸೊ ಡಾಲರ್ ಕರೆನ್ಸಿಲಿ. ಸೊ ಹಾಗಾಗಿ ನಾವು ಏನೇ ಟ್ರೇಡನ್ನು ತಗೊಂಡ್ರು ಡಾಲರನ್ನು ಇಲ್ಲಿ ನಾವು ರಿಫ್ಲೆಕ್ಟ್ ಮಾಡ್ತಾ ಇರುತ್ತೆ. ಸೊ ನಾವು ಇಲ್ಲಿ ನೋಡ್ತಾ ಇರ್ಬೋದು, ನಮ್ಮ ಮೊದಲನೆಯ ಟ್ರೇಡ್ ಏನಾಗ್ತಾ ಇದೆ ಸ್ನೇಹಿತರೆ, ಇಲ್ಲಿ ನಮಗೆ ನಮ್ಮ ಮೊದಲನೆಯ ಟ್ರೇಡು ಹೊಡೆತವನ್ನು ಕೊಡ್ತಾ ಇದೆ. ಸೊ ಹಾಗಾಗಿ ಇಲ್ಲಿ ನಾನೇನು ಮಾಡ್ತೀನಿ ಅಂತ ಹೇಳಿದ್ರೆ, ನನಗೆ ಒಂದು ಒಂದು ಒಳ್ಳೆ ಸೆಟಪ್ ಬಂದಿದೆ. ಸೊ ಹಾಗಾಗಿ ಇಲ್ಲಿ ನಮ್ಮ ನೆಕ್ಸ್ಟ್ ಟ್ರೇಡನ್ನು ನಾನೇನು ಮಾಡ್ತೀನಿ ಅಂದರೆ ಒಂದು ಬೈಯಿಂಗ್ ಸೈಡಲ್ಲಿ ತಗೊಳ್ತಕ್ಕಂಥದ್ದು. ಹಾಗೆ ಅದೇ ರೀತಿಯಾಗಿ ಸ್ವಲ್ಪ ಪ್ರೈಸಸ್ ಕೂಡ ಜಾಸ್ತಿಯನ್ನು ಮಾಡಿರ್ತಕ್ಕಂಥದ್ದನ್ನು ನಾವಿಲ್ಲಿ ನೋಡಬಹುದು ಅಲ್ವಾ.
ಸೊ ನಾವಿಲ್ಲಿ ನೋಡ್ತಾ ಇದ್ದೀವಿ, ಇನ್ನ ನಲವತ್ತ್ಮೂರು ಸೆಕೆಂಡ್ಗಳು ಬಾಕಿ ಇದಾವೆ. ನಾವು ತಗೊಂಡಿದ್ದ ಪ್ರೈಸ್ಗಿಂತನೂ ಮಾರ್ಕೆಟು ಚೂರು ಕೆಳಗಡೆ ಇದೆ. ಇಲ್ಲಿ ನೋಡ್ತಾ ಇರ್ಬೋದು, ಫೈವ್ ನೈಂಟಿ ಒನ್ಗೆ ತೊಗೊಂಡಿದ್ದೀವಿ, ಇವಾಗ ಫೈವ್ ನೈಂಟಿ ಫೈವ್ ನಡೀತಾ ಇದೆ. ಸೊ ಇದೇನಾದರೂ ಒಂದು ವೇಳೆ ಇನ್ the money ಆಯಿತು ಅಂತ ಹೇಳಿದ್ರೆ ನಮಗೆ two hundred and fifty five dollars profit ಸಿಗ್ತಕ್ಕಂಥದ್ದನ್ನು ನಾವಿಲ್ಲಿ ಎಕ್ಸ್ಪೆಕ್ಟ್ ಮಾಡಬಹುದಾಗಿದೆ, ರೈಟ್? ಸೊ ಏನು ಬೇಕಾದರೂ ಆಗ್ಬೋದು ಸ್ನೇಹಿತರೆ, ಬಟ್ ಏನು ಅಂತ ಹೇಳಿದ್ರೆ ನಾವಿಲ್ಲಿ ಕಾದಿದ್ದು ನೋಡಬೇಕಾಗುತ್ತದೆ. ಮಾರ್ಕೆಟ್ ಅಂತ ಹೇಳಿದ್ರೆ ಏನು ಬೇಕಾದರೂ ಆಗ್ಬೋದು ಸ್ನೇಹಿತರೆ. ಟ್ರೇಡ್ಸ್ಗಳು ನಮ್ಮ ಫೇವರಲ್ಲಿ ಬರ್ಬೋದು ಅಥವಾ ನಮ್ಮ ಫೇವರಲ್ಲಿ ಬರಲಿಕ್ಕಿಲ್ಲ. ಸೊ ಯಾವುದೇ ಕಾರಣಕ್ಕೂ ನಾವುಗಳು ನಮ್ಮ ರಿಸ್ಕ್ ಟು ರಿವಾರ್ಡ್ ಅಥವಾ ನಮ್ಮ risk management ಅಂತಕ್ಕಂಥದ್ದು ಏನಿದೆ ಇದನ್ನ ಯಾವುದೇ ಕಾರಣಕ್ಕೂ ತಪ್ಪುವಂತಿಲ್ಲ. ಸೊ ಇಲ್ಲೇನಾಯ್ತು ಅಂತ ಹೇಳಿದ್ರೆ ನಮ್ಮ ಒಂದು ಟ್ರೇಡು ಪಾಸಿಟಿವ್ ಅಲ್ಲಿ ಬಂದಿದೆ, ಹಾಗಾಗಿ ನಾವಿಲ್ಲೊಂದು ಪಾಸಿಟಿವ್ ಟ್ರೇಡಲ್ಲಿ ಇರ್ತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸಬಹುದು. ಸೊ ಸ್ನೇಹಿತರೆ, ನೆಕ್ಸ್ಟ್ ಏನು ಅಂತ ಹೇಳಿದ್ರೆ ನೆಕ್ಸ್ಟ್ ಏನು ಮಾಡುವಂತಿಲ್ಲ, ನಾವು ನಮ್ಮ ಪೊಸಿಷನ್ ನೆಕ್ಸ್ಟ್ ಪೊಸಿಷನ್ಗೆ ವೇಟ್ ಮಾಡಬೇಕಾಗತ್ತೆ. ಸೊ ನಮ್ಮ ನೆಕ್ಸ್ಟ್ ಪೊಸಿಷನ್ ಏನಾಗುತ್ತೆ ಅಂತ ಹೇಳಿದ್ರೆ ಇವಾಗ ಏನು ಹೇಳಲಿಕ್ಕೆ ಆಗೋದಿಲ್ಲ. ರೀಸನ್ ಏನಪ್ಪಾ ಅಂತ ಹೇಳಿದ್ರೆ ನಾವಿನ್ನು ಸೆಟಪ್ಗೆ ಕಾಯಬೇಕು. ಸೊ ಸೆಟಪ್ಗೆ ಕಾಯೋಣ ಸ್ನೇಹಿತರೆ. ಸೆಟಪ್ಗೆ ಕಾದ್ಬಿಟ್ಟು ಸೆಟಪ್ ಯಾವ ರೀತಿ ಬರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ನಮ್ಮ ಸೆಟಪ್ ಬರೋವರೆಗೂ ನಾವು ತುಂಬ ತಾಳ್ಮೆಯಿಂದ ಕಾಯಬೇಕಾಗತ್ತೆ. ನೋಡಿ, ಯಾವುದೇ ಟ್ರೇಡ್ ಇರಲಿ, ಅದು ಬೈನರಿ ಟ್ರೇಡ್ ಇರಲಿ ಅಥವಾ forex ಟ್ರೇಡ್ ಇರಲಿ ಅಥವಾ ಕ್ರಿಪ್ಟೋ ಟ್ರೇಡ್ ಇರಲಿ ಅಥವಾ ಆಪ್ಷನ್ಸ್ ಇರಲಿ ಅಥವಾ ಫ್ಯೂಚರ್ಸ್ ಇರಲಿ ಅಥವಾ ಈಕ್ವಿಟಿ ಇರಲಿ, ರೈಟ್? ಯಾವುದೇ ಒಂದು ಟ್ರೇಡ್ ಇದ್ರೂ ಪೇಷನ್ಸ್ ಅಂತಕ್ಕಂಥದ್ದು ಒಬ್ಬ ಟ್ರೇಡರಿಗೆ ತುಂಬಾನೇ ಮುಖ್ಯವಾದಂತಹದ್ದು. ಸೊ ಸ್ನೇಹಿತರೆ, ಪೇಷನ್ಸ್ ಇಲ್ಲ ಅಂತ ಹೇಳಿದ್ರೆ ನಾವೇನು ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ನಮಗಿಲ್ಲಿ ಪೇಷನ್ಸ್ ಅಂತಕ್ಕಂಥದ್ದು ತುಂಬಾನೇ ಮುಖ್ಯವಾಗತ್ತೆ. ಸೊ ನಾವಿಲ್ಲಿ ನೋಡ್ತಾ ಇದ್ದೀವಿ ಪ್ರೈಸಸ್ಸು ಇನ್ನೂ ನಮ್ಮ ಒಂದು ಲೆಕ್ಕಕ್ಕೆ ಬಂದಿಲ್ಲ. ಸೊ ಹಾಗಾಗಿ ನಮ್ಮ ಸೆಟಪ್ಗೋಸ್ಕರ ನಾವಿಲ್ಲಿ ಕಾಯ್ಬೇಕಾಗತ್ತೆ. ಸೊ ನಮ್ಮ ಸೆಟಪ್ ಬಂತು ಅಂತ ಹೇಳಿದ್ರೆ ನಾವಿಲ್ಲಿ ಟ್ರೇಡನ್ನು ತಗೊಳ್ಳಬಹುದು. ಸೊ ಸ್ನೇಹಿತರೆ, ನಮಗೆ ಇಲ್ಲಿ ಇನ್ನೊಂದು ಟ್ರೇಡಿಂಗ್ ಸೆಟಪ್ ಸಿಕ್ಕಿರ್ತಕ್ಕಂಥದ್ದು. ಸೊ ಹಾಗಾಗಿ ಇಲ್ಲಿ ಏನ್ ಮಾಡಿದ್ದೀನಿ ನಾನು, ಮತ್ತೆ ಒಂದು ಟ್ರೇಡನ್ನು ತಗೊಂಡಿದ್ದೀನಿ. ಸೊ ಈ ಒಂದು ಟ್ರೇಡನ್ನು ನಾನು ಏನ್ ಮಾಡಿದ್ದೀನಿ ಅಂತ ಹೇಳಿದ್ರೆ ಬುಲಿಶ್ ಸೈಡಲ್ಲಿ ತಗೊಂಡಿರ್ತಕ್ಕಂಥದ್ದು, ಅಂದ್ರೆ ಒಂದು ಲಾಂಗ್ ಪೊಸಿಷನ್ ಅನ್ನು ನಾನಿಲ್ಲಿ ತಗೊಂಡಿರ್ತಕ್ಕಂಥದ್ದು. ಸೊ ನಾವಿಲ್ಲಿ ನೋಡ್ತಾ ಇರ್ಬೋದು, ನಾವು ತಗೊಂಡಂತ ಪ್ರೈಸ್ ಬಂದ್ಬಿಟ್ಟು ಆರ್ನೂರ ಹನ್ನೆರಡಕ್ಕೆ ಇವಾಗ ಐದ್ನೂರ ತೊಂಬತ್ತೊಂಬತ್ತು ನಡೀತಾ ಇದೆ. ಸೊ ಏನ್ ಬೇಕಾದ್ರೂ ಆಗ್ಬೋದು ಸ್ನೇಹಿತರೆ, ಕೊನೆ ಗಳಿಗೆವರೆಗೂ ಏನು ಹೇಳಲಿಕ್ಕೆ ಬರಲ್ಲ. ಈಗ ಆರ್ನೂರ ಆರು ನಡೀತಾ ಇದೆ, ಇನ್ನು ಇಪ್ಪತ್ತ್ಮೂರು ಸೆಕೆಂಡ್ಗಳು ಬಾಕಿ ಇದಾವೆ. ಎನಿಥಿಂಗ್ can happen, ಏನ್ ಬೇಕಾದ್ರೂ ಆಗಬಹುದು ಸ್ನೇಹಿತರೆ. ಮಾರ್ಕೆಟಲ್ಲಿ ಪಾಸಿಟಿವ್ ಬರಬಹುದು, ನೆಗೆಟಿವ್ ಬರಬಹುದು, ಅಥವಾ ಎರಡು ಮೂರು ಲಾಸಸ್ ಕಂಟಿನ್ಯೂಸ್ ಆಗು ಆಗಬಹುದು. ಆ ಏನನ್ನು ಹೇಳಲಿಕ್ಕೆ ಬರೋದಿಲ್ಲ. ಆದ್ರೆ ಈ ಒಂದು ಟ್ರೇಡ್ ನನಗನ್ಸುತ್ತೆ ನೆಗೆಟಿವ್ ಅಲ್ಲಿ ಹೋಗಬಹುದು ಅಂತ. ಸೊ ಎಸ್ ಸ್ನೇಹಿತರೆ, ನಮ್ಮ ಈ ಒಂದು ಟ್ರೇಡ್ ಏನಾಗಿದೆ, ಪಾಸಿಟಿವ್ ಅಲ್ಲಿ ಬಂತ, ಸೂಪರ್.
ಸೊ ಈ ಒಂದು ಟ್ರೇಡ್ ಕೂಡ ಪಾಸಿಟಿವ್ ಅಲ್ಲಿ ಬಂದಿರತಕ್ಕಂಥದ್ದು. ಮೂರು ಟ್ರೇಡ್ಗಳಲ್ಲಿ ಎರಡು ಟ್ರೇಡ್ ಪಾಸಿಟಿವ್ ಅಲ್ಲಿ ಬಂದಿದೆ, ಒಂದು ಟ್ರೇಡು ನೆಗೆಟಿವ್ ಆಗಿದೆ, ರೈಟ್? ಸೊ ಮತ್ತೆ ಇನ್ನೊಂದು ಸೆಟಪ್ಗೋಸ್ಕರ ನಾವಿಲ್ಲಿ ಕಾಯ್ಬೇಕಾಗತ್ತೆ. ಸೊ ಇಲ್ಲಿ ಇನ್ನೊಂದು ಸೆಟಪ್ ಬಂತು ಅಂತ ಹೇಳಿದ್ರೆ ನಾವು ಡೆಫಿನೆಟ್ಲಿ ಒಂದು ಬೈಯಿಂಗ್ ಸೈಡಿಗೆ ಹೋಗಬಹುದು. ಸೊ ಸ್ನೇಹಿತರೆ, ನನಗನ್ಸುತ್ತೆ ಇಲ್ಲಿಂದ ಪ್ರೈಸಸ್ ಮೇಲ್ಗಡೆ ಹೋಗಬಹುದು ಅಂತ ಹೇಳಿ. ಸೊ ಹಾಗಾಗಿ ನಾನು ಇವಾಗ ಇವತ್ತಿನ ನಾಲ್ಕನೇ ಟ್ರೇಡನ್ನು ಸಹ ಇಲ್ಲಿ ತಗೊಳ್ಳೋದಕ್ಕೆ ಮನಸ್ಸನ್ನು ಮಾಡಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ನನಗೆ ಅನ್ನೋ ಪ್ರಕಾರ, ನನ್ನ ಒಂದು ಅನಾಲಿಸಿಸಿನ ಪ್ರಕಾರ ಮೇಲ್ಗಡೆ ಹೋಗುತ್ತೆ ಅಂತ ನನಗೆ ಇಲ್ಲಿ ಅನ್ನಿಸ್ತಾ ಇದೆ. ಸೊ ನೀವು ಇದೇ ರೀತಿ ಕಲಿಬೇಕಾ, ನೀವು ಇದೇ ರೀತಿ ಮಾರ್ಕೆಟಲ್ಲಿ ವರ್ಕ್ ಮಾಡಬೇಕು ಅಂತ ನಿಮ್ಮ ಮನಸ್ಸಲ್ಲಿ ಆಸಕ್ತಿ ಇತ್ತು ಅಂತ ಹೇಳಿದ್ರೆ ಇದೇ ತಿಂಗಳು ಇಪ್ಪತ್ತೆಂಟನೇ ತಾರೀಕಿಗೆ ನಾನು ಫೋರೆಕ್ಸಿನ ಕ್ಲಾಸಸ್ಸನ್ನು ತಗೊತಾ ಇದ್ದೀನಿ. ಸೊ ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ಕೆಳಗಡೆ ಲಿಂಕನ್ನು ಕೊಟ್ಟಿರ್ತೀನಿ, ಗ್ರೂಪಿನ ಲಿಂಕು, ವಾಟ್ಸಪ್ ಗ್ರೂಪಿಗೆ ಕನೆಕ್ಟ್ ಆಗಿ. ಸೊ ಅಲ್ಲಿ ನಿಮಗೆ ರೆಗ್ಯುಲರ್ ಆಗಿ ಕ್ಲಾಸಸ್ಸಿನ ಬಗ್ಗೆ ಅಪ್ಡೇಟ್ಸು ಹಾಗೂ ಯಾವ ರೀತಿಯಾಗಿ ವರ್ಕ್ ಆಗುತ್ತೆ ಪ್ರತಿಯೊಂದನ್ನು ನಾವಲ್ಲಿ ಶೇರ್ ಮಾಡ್ತಾ ಇರ್ತೀವಿ ಸ್ನೇಹಿತರೆ. ಹಾಗೂ ಇದೇ ತಿಂಗಳು ಇಪ್ಪತ್ತೆಂಟನೆಯ ತಾರೀಕು ಏಪ್ರಿಲ್ ಸಾಯಂಕಾಲ ಏಳು ಗಂಟೆಗೆ ವೆಬಿನಾರ್ ಇದೆ. ಸೊ ಈ ವೆಬಿನಾರು ಹಿಂದಿ ಮತ್ತು ಇಂಗ್ಲೀಷ್ ಭಾಷೆಯಲ್ಲಿರುತ್ತೆ, ಕನ್ನಡದ ವೆಬಿನಾರ್ ಅಲ್ಲ. ಕನ್ನಡದ ವೆಬಿನಾರು ಮೂವತ್ತನೇ ತಾರೀಕಿಗಿದೆ. ಸೊ ಎಲ್ಲ ಅಪ್ಡೇಟ್ಸ್ಗಳನ್ನು ನಾವು ಆ ಒಂದು ಗ್ರೂಪಲ್ಲಿ ಶೇರ್ ಮಾಡ್ತಾ ಇರ್ತೀವಿ. ದಯವಿಟ್ಟು ಗ್ರೂಪ್ನ ಜಾಯಿನ್ ಮಾಡಿ ಬೆನಿಫಿಟ್ಸ್ನ ಪಡೆಯಿರಿ. ಸೊ ನೋಡ್ತಾ ಇರ್ಬೋದು, ನಮ್ಮ ನಾಲ್ಕು ಟ್ರೇಡ್ಗಳಲ್ಲಿ ಮೂರು ಟ್ರೇಡ್ ಪಾಸಿಟಿವ್ ಅಲ್ಲಿ ಬಂದಿದೆ, ಒಂದು ಟ್ರೇಡ್ ನೆಗೆಟಿವ್ ಅಲ್ಲಿ ಹೋಗಿರ್ತಕ್ಕಂಥದ್ದನ್ನ ನಾವಿಲ್ಲಿ ನೋಡ್ತಾ ಇರ್ಬೋದು ಸ್ನೇಹಿತರೆ. ಸೊ ಇವತ್ತಿನ ಈ ನನ್ನ ಒಂದು ಟ್ರೇಡಿಂಗ್ ಇಲ್ಲಿಗೆ ನಾನು ಮುಗಿಸ್ತಾ ಇದ್ದೀನಿ. ಸೊ ಮತ್ತೆ ಆಸಕ್ತಿ ಇತ್ತು ಅಂತ ಹೇಳಿದ್ರೆ ದಯವಿಟ್ಟು ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಡೆಫಿನೆಟ್ಲಿ ಅದ್ರ ಇದ್ರ ಬಗ್ಗೆನೇ ಒಂದು ಕ್ಲಾಸಸ್ ಅನ್ನ ತಗೊಂತಾ ಇರ್ತಿ ತಗೊಂತೀನಿ. ಅದೇ ರೀತಿ ನಮ್ಮ ಸೆಬಿ ಇನ್ವೆಸ್ಟರ್ ಸರ್ಟಿಫಿಕೇಶನ್ ಕ್ಲಾಸಸ್ ಅನ್ನು ಜಾಯ್ನ್ ಆಗಬೇಕು ಅಂತ ಹೇಳಿದ್ರೆ ಅದಕ್ಕೂ ಸಹ ಗ್ರೂಪಿಗೆ ಜಾಯ್ನ್ ಆಗಿ, ಯಾಕೆಂದ್ರೆ ಅಲ್ಲಿ ನಮ್ಮ ಎಲ್ಲ ಅಪ್ಕಮಿಂಗ್ ವೆಬಿನಾರ್ಸ್ಗಳ ಬಗ್ಗೆ ನಾವು ಮಾಹಿತಿಯನ್ನ ಶೇರ್ ಮಾಡ್ತಾ ಇರ್ತೀವಿ ಸ್ನೇಹಿತರೆ, ಸರಿನಾ? ಸೊ ಇದನ್ನ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿಯವರೆಗೂ ಎಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಸ್ನೇಹಿತರೆ.